ಮಹಾನ್ ವ್ಯಕ್ತಿ ಜವಾಹರ್ಲಾಲ್ ನೆಹರು ಮಹಾನ್ ವ್ಯಕ್ತಿ ಏನಕ್ಕಾಗಿದ್ದಾರೆ ಅಂದ್ರೆ ಚೆನ್ನಾಗಿ ಓದಿದ್ರು ಅವರು, ಪ್ರಧಾನಿ ಆಗಿದ್ರು ಅವರು. ಚೆನ್ನಾಗಿ ಓದ್ಕೋಬೇಕಂತ ಪ್ರತಿಯೊಂದು ಊರಲ್ಲಿ ಒಂದು ಗುರಿ ಇರ್ಬೇಕು ಇರತ್ತೆ. ಪೇರೆಂಟ್ಸ್ ಮನೆಯಲ್ಲೇ ಸ್ವಲ್ಪ ಹೇಳ್ಕೊಡ್ಬೇಕು, ಅಪ್ಪ ಕೂತ್ಕೊಳ್ಳಿ ಸ್ವಲ್ಪ ಓದಿ, ಮೇಡಮ್ ಏನ್ ಕೊಟ್ಟಿದ್ದಾರೆ ಹೋಮ್ವರ್ಕ್ ಬರಿಯಪ್ಪ, ಮೇಡಮ್ ಏನ್ ಕೊಟ್ಟಿದ್ದಾರೆ ಇವತ್ತು ಒಂದು ಒಂದು ಮಕ್ಕಳ ದಿನಾಚರಣೆಯನ್ನ ಮಾಡಿ ಅಂತ ಇವತ್ತು ನಾವು ಪ್ರತಿ ಒಂದು ವರ್ಷನೂ ನಾವು ಮಕ್ಕಳ ದಿನಾಚರಣೆಯನ್ನ ನಾವು ಆಚರಣೆ ಮಾಡ್ತೀವಿ ಅಲ್ವಾ? ನೀವೆಲ್ಲ ಮಕ್ಕಳು ಚೆನ್ನಾಗಿ ಓದ್ಕೋಬೇಕು ಅವ್ರ ತರ. ಅವ್ರು ತುಂಬಾ ವಿದ್ಯಾವಂತರು, ಅವರು ಅವ್ರು ಎಷ್ಟು ಚೆನ್ನಾಗಿ ಓದ್ಕೊಂಡು ಅವ್ರು ಎಷ್ಟು ಹೆಸರು ಸಂಪಾದನೆ ಮಾಡ್ಕೊಂಡಿದ್ದಾರೆ, ಅದರಲ್ಲಿ ನಾವು ಅವ್ರ ತರ ಆಗ್ಬೇಕಂತ ಪ್ರತಿಯೊಬ್ಬರು ಮಕ್ಕಳು ಓದ್ಬೇಕು, ಚೆನ್ನಾಗಿ ಓದ್ಬೇಕು. ನಾವ್ ಇಲ್ಲಿಂದ ಹೋಗ್ತೀವಿ, ನಾವು ಮನೆಗೆ ಹೋಗಿ ಸ್ವಲ್ಪ ಬುಕ್ ಎತ್ಕೊಂಡು ಸ್ವಲ್ಪ ಹೊತ್ತು ಓದ್ಕೋಬೇಕು, ಮತ್ತೆ ಆಟಗಳು. ಯಾಕಂದ್ರೆ ಟ್ಯೂಷನ್ ಎಲ್ಲ ಓದ್ಬೇಕು. ಮೇಡಮ್ ಶಿಕ್ಷಕರೆಲ್ಲ ಹೇಳ್ಕೊಡ್ತಾರೆ, ಅವರು ಇಲ್ಲಿ ಹೇಳ್ಕೊಡ್ತಾರೆ. ಅಲ್ಲಿ ಪೇರೆಂಟ್ಸು ಸ್ವಲ್ಪ ಮಕ್ಕಳ ಗಮನ ಇಟ್ಟು ಸ್ವಲ್ಪ ಓದ್ಕೊಳ್ಳಿ ಅಂತ ಅವರು ಹೇಳ್ಕೊಡ್ಬೇಕು.
ಇಲ್ಲೇನು ಇಲ್ಲ, ಪೇರೆಂಟ್ಸ್ ಬಂದಿದ್ರೆ ಸ್ವಲ್ಪ ಮಾತಾಡ್ಬೋದಾಗಿತ್ತು.
ಹ್ಮ್ ಪೇರೆಂಟ್ಸು ಈ ಸ್ಕೂಲಲ್ಲಿ ಮಾತ್ರ ಅಲ್ಲ, ಅವ್ರ ಕರ್ತವ್ಯ ಇಲ್ಲಿ ಹೇಳ್ಕೊಡೋ ಕರ್ತವ್ಯ ಇಲ್ಲಿರತ್ತೆ.
ಸ್ಕೂಲಲ್ಲಿ ಏನ್ ಹೇಳ್ಕೊಡ್ತೀವೋ ಅಷ್ಟೇ ಅವರು.
ಪೇರೆಂಟ್ಸು ಮನೆಯಲ್ಲೇ ಸ್ವಲ್ಪ ಹೇಳ್ಕೊಡ್ಬೇಕು, ಅಪ್ಪ ಕೂತ್ಕೊಳ್ಳಿ ಸ್ವಲ್ಪ ಓದಿ, ಮೇಡಮ್ ಏನ್ ಕೊಟ್ಟಿದ್ದಾರೆ ಹೋಮ್ವರ್ಕ್ ಬರಿಯಪ್ಪ, ಮೇಡಮ್ ಏನ್ ಕೊಟ್ಟಿದ್ದಾರೆ ಇವತ್ತು, ಏನ್ ಸಬ್ಜೆಕ್ಟ್ ಕೊಟ್ಟಿದ್ದಾರೆ ಓದ್ಕೋ ಅಂತ ಪೇರೆಂಟ್ಸು ಹೇಳ್ಬೇಕು. ಹೇಳಿದ್ರೇನೆ ಅವ್ರು ಚೆನ್ನಾಗಿ ಈ ವಿದ್ಯೆ ಹತ್ತತ್ತೆ, ಚೆನ್ನಾಗಿ ಇದ್ಬಿಡ್ತಾರೆ. ಮತ್ತೆ ಇವತ್ತು ಬಹುಜನ ಕನ್ನಡ ರಕ್ಷಣಾ ಸೇನೆಯ ಒಂದು ಗುಂಕಲ್ ಪಂಚಾಯತಿ ಅಧ್ಯಕ್ಷರಾಗಿ ನಮ್ಗೆ ನವಾಜ್ ಅವ್ರನ್ನ ನೇಮಕ ಮಾಡಿದ್ದೀವಿ ನೆನ್ನೆ ನಾವು. ಬಹುಜನ ಕನ್ನಡ ರಕ್ಷಣಾ ಸೇನೆಯ ಗುಂಕಲ್ ಪಂಚಾಯತಿ ಅಧ್ಯಕ್ಷರಾಗಿ ಇವರಿಗೆ ನೇಮಕ ಮಾಡಿದ್ದೀವಿ. ಅದೇ ರೀತಿ ನಾನು ತಾಲೂಕು ಕಾರ್ಯದರ್ಶಿ ಆಗಿರ್ತೀನಿ. ಪೇಪರ್ ಎಲ್ಲ ಬಂದ್ಕೊಂಡು ನೆನ್ನೆಲ್ಲ ನ್ಯೂಸ್ ಎಲ್ಲ ಬರ್ದಿದ್ದೀನಿ. ನಿಮ್ಗೆ ಅಂದ್ರೆ ನಮ್ಮ ಶಾಲೆ ಕೆ ಬೈ ಎಫ್ ಅಲ್ಲಿ ಮಕ್ಕಳು ಚೆನ್ನಾಗಿ ಓದ್ಕೋಬೇಕು, ಪ್ರತಿಯೊಬ್ಬರು ಶಿಕ್ಷಕರಿಗೆ ರೆಸ್ಪೆಕ್ಟ್ ಕೊಡ್ಬೇಕು, ಅವ್ರಿಗೆ ಮಾತಾಡ್ಬೇಕು, ಅವ್ರು ಏನ್ ಹೇಳಿದ್ರೆ ಅವ್ರು ಕೇಳ್ಬೇಕು, ಸಾಯಂಕಾಲ ಹೋಗಿ ಬುಕ್ ಎತ್ಕೊಂಡು ಓದ್ಬೇಕು. ಇಂಥ ಮಹಾನ್ ವ್ಯಕ್ತಿ ಜವಾಹರ್ಲಾಲ್ ನೆಹರು ಮಹಾನ್ ವ್ಯಕ್ತಿ ಏನಕ್ಕಾಗಿದ್ದಾರೆ ಅಂದ್ರೆ ಚೆನ್ನಾಗಿ ಓದಿದ್ರು ಅವರು, ಪ್ರಧಾನಿ ಆಗಿದ್ರು ಅವರು. ಅದರಲ್ಲಿ ನಾವು ಅರ್ಧ ಆದ್ರೂ ಸ್ವಲ್ಪ ಓದ್ಕೊಂಡು ನಮ್ಮ ಮೈಂಡಲ್ಲಿ ಇದ್ರೆ ನಮ್ಮ ಒಂದು ನಾಳೆ ಒಂದು ಪೊಲೀಸು ಇಲ್ಲಾಂದ್ರೆ ಟೀಚರು ಮೇಡಮ್ ತರ ಈ ತರ ಆಗ್ಬೋದು. ನಾವು ಓದ್ಕೊಂಡ್ರೆ, ಇಲ್ಲ ಅಂದ್ರೆ ಕೂಲಿ ಕೆಲಸಗಳು ಮಾಡ್ಕೊಂಡು ಅಲ್ಲಿ ಇಲ್ಲಿ ಹಸುಗಳು ಮೇಸ್ಕೊಂಡು ಇರ್ ಇರ್ತೀರ ಅಷ್ಟೇ. ಒಂದು ಪೊಲೀಸ್ ಆದ್ರು, ಒಂದು ಟೀಚರ್ ಆದ್ರು, ಒಂದು ಲೆಕ್ಚರರ್ ಆದ್ರು, ಏನಾದ್ರೂ ಒಂದು ಸಾಧಿಸ್ಬೇಕು, ನಾವು ಓದ್ಕೋಬೇಕು, ಚೆನ್ನಾಗಿ ಓದ್ಕೋಬೇಕಂತ ಪ್ರತಿಯೊಂದು ಒಬ್ಬರಲ್ಲಿ ಒಂದು ಗುರಿ ಇರ್ಬೇಕು. ಅರ್ಥ ಆಯ್ತಾ? ನೀವೆಲ್ಲರೂ ಚೆನ್ನಾಗಿ ಓದ್ತೀರಂತ ಒಂದು ನಂಬಿಕೆಯಿಂದ ಹೇಳ್ತಾ ಇದ್ದೀನಿ. ಪ್ರತಿದಿನ ಈ ಶಾಲೆಗೆ ಬನ್ನಿ, ಶಾಲೆಗೆ ಬಂದು ಚೆನ್ನಾಗಿ ಓದ್ಕೊಳ್ಳಿ ಅಂತ ಈ ಸಂದರ್ಭದಲ್ಲಿ ಹೇಳ್ಕೊಂತ ನನ್ನ ನಾಲ್ಕು ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.